Hello friends, welcome to my channel. ಈ ಎಲೆಯ ಅದ್ಭುತವಾದಂಥ ಔಷಧಿ ಗುಣ ಗೊತ್ತಾದರೆ ನಾಳೆನೇ ನಿಮ್ಮ ಮನೇಲಿ ತಂದು ಈ ಗಿಡವನ್ನು ನೆಟ್ಕೊಳ್ತೀರಾ. ಅಷ್ಟು ಒಳ್ಳೆಯ ಔಷಧಿ ಗುಣ ಈ ಎಲೆಯಲ್ಲಿದೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಥಂಡಿ, ಶೀತ, ನೆಗಡಿಯನ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ಯಾರಿಗೆ ಕೈಕಾಲುಗಳ ನೋವು ಬರುತ್ತೆ, ಅದರಲ್ಲೂ ಮುಖ್ಯವಾಗಿ ವಾತಕಸದಿಂದ ನೋವು ಬರುತ್ತಲ್ಲ, ಅವರಿಗಂತೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಯಾರಿಗೆ ಪಿತ್ತಗಂದ್ಲೆ ಆಗಿರುತ್ತೆ, ಮೈಯೆಲ್ಲ ತುರ್ಕಿ ಬರ್ತಿರುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ತುಂಬ ಜನಕ್ಕೆ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ಈ ಎಲೆ ಯಾವುದು ಅಂತೇಳಿ. ಇದನ್ನು ದೊಡ್ಡಪತ್ರೆ ಅಂತ ಹೇಳ್ತಾರೆ, ಇಲ್ಲ ಅಜ್ವಾನದ ಎಲೆ ಅಂತ ಹೇಳ್ತಾರೆ. ನಮ್ಮ ಸೈಡೆಲ್ಲ ಇದು ದೊಡ್ಡಪತ್ರೆ ಎಲೆ ಅಂತ ಹೇಳ್ತೀವಿ. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಆಗಲಿ, ಇವತ್ತಿಗೂ ನಮ್ಮ ಅಮ್ಮ ಎಲ್ಲ ಏನಂತಾರೆ, ದೊಡ್ಡಪತ್ರೆ ಎಲೆ ತಿಂದರೆ ದೊಡ್ಡ ಆಸ್ಪತ್ರೆಗೆ ಹೋಗೋ ತಪ್ಪತ್ತೆ. ಕಾರಣ ಇಷ್ಟೇ, ಈ ಎಲೆಗಳನ್ನು ತಿಂತಾ ಇದ್ರೆ ನಮ್ಮ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಉತ್ಪತ್ತಿಯಾಗತ್ತೆ. ನಾವು ಇದನ್ನು ಡೈಲಿ ಎಲ್ಲ ಆಹಾರ ಪದಾರ್ಥಗಳಲ್ಲಿ ಈ ಸೊಪ್ಪನ್ನು ಉಪಯೋಗಿಸ್ಬೋದು. ಅದರಲ್ಲೂ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳನ್ನು ಪ್ರಾರಂಭ ಹಂತದಲ್ಲೇ ನಾವು ಈ ಎಲೆಯನ್ನು ಉಪಯೋಗಿಸಿಕೊಂಡು ಎಲ್ಲ ಕಾಯಿಲೆಗಳನ್ನು ನಾಶ ಮಾಡ್ಬೋದು. ಅಂದರೆ ಈ ಎಲೆ ಅಷ್ಟು ಪರಿಣಾಮಕಾರಿಯಾಗಿ ಔಷಧಿಯಾಗಿ ನಮ್ಮ ಹೊಟ್ಟೆಯ ಸಮಸ್ಯೆ, ಜೀರ್ಣಾಂಗ ವ್ಯವಸ್ಥೆಗೆ ಬೇಕಾದಂಥ ಮನೆಮದ್ದಾಗಿ ನಾವು ಇದನ್ನು ಬಳಸ್ಕೋಬೋದು. ಇಂಥ ಅದ್ಭುತವಾದಂಥ ಔಷಧಿ ಗುಣ ಇರುವಂಥ ದೊಡ್ಡಪತ್ರೆ ಎಲೆನ ಇಂಗ್ಲೀಷಲ್ಲಿ ajvana leaves ಅಂತ ಹೇಳಿ ಕರೀತಾರೆ. ಹಾಗಾದರೆ ತಡ ಮಾಡೋದು ಬೇಡ, ಇವಾಗ ದೊಡ್ಡಪತ್ರೆಯಲ್ಲಿರುವಂಥ ಔಷಧಿ ಗುಣಗಳ ಬಗ್ಗೆ ನಾವು ಈಗ ತಿಳ್ಕೊಳ್ತಾ ಹೋಗೋಣ. ಚಿಕ್ಕ ಮಕ್ಕಳಲ್ಲಿ ಉಂಟಾಗುವಂತಹ ಕೆಮ್ಮು, ಶೀತ, ನೆಗಡಿ, ಎದೆಯಲ್ಲಿ ಕಫ ಕಟ್ಟೋದು, ಇದಕ್ಕೆ ದೊಡ್ಡಪತ್ರೆ ಅಂತೂ ನಂಬರ್ 1 ಔಷಧಿ ಇದು. ಅದರಲ್ಲೂ ಮಲೆನಾಡಿನಲ್ಲಾಗಲಿ ಇಲ್ಲ ತುಂಬ ಜನ ಮಹಿಳೆಯರು ಈ ಮನೇಲಿ ಈ ದೊಡ್ಡಪತ್ರೆ ಗಿಡವನ್ನು ಹಾಕೊಂಡಿರ್ತಾರೆ. ತುಂಬ ಜನ ತಾಯಂದಿರಿಗೆ ಗೊತ್ತಿದೆ. ಅದರಲ್ಲೂ ಹಳ್ಳಿಗಾಡಲ್ಲಂತೂ ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ, ದಮ್ಮು ಅಥವಾ ಕಫ ಕಟ್ಟಿದರೆ ಅವ್ರು ಹೆದ್ರಕ್ಕೆ ಹೋಗೋದೇ ಇಲ್ಲ. ಈ ದೊಡ್ಡಪತ್ರೆ ಎಲೆನ ತರ್ತಾರೆ, ಅದನ್ನು ಹಂಚಿನಲ್ಲಿ ಬಿಸಿ ಮಾಡ್ತಾರೆ. ಇವಾಗ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ದೊಡ್ಡಪತ್ರೆ ಎಲೆಗಳನ್ನು ತಂದುಬಿಟ್ಟು ಚೆನ್ನಾಗಿ ನೀರಲ್ಲಿ ಒಂದು ಸಲ ತೊಳಿಬೇಕು. ಒಂದೆರಡು ಸಲ ನೀಟಾಗಿ ತೊಳೀರಿ. ತೊಳೆದಾದ್ಮೇಲೆ ಈ ಥರ ನೀವು ಡೈರೆಕ್ಟಾಗಿ ಬೆಂಕಿಲಿ ಬಿಸಿ ಮಾಡ್ಬೋದು, ಇಲ್ಲಾಂದರೆ ಈ ಥರ ರೊಟ್ಟಿ ಹಂಚಿರುತ್ತಲ್ಲ ನಿಮ್ಮ ಮನೇಲಿ, ಇಲ್ಲ ದೋಸೆ ಹಂಚಾದರೂ ಪರವಾಗಿಲ್ಲ, ಅದರಲ್ಲಿ ಈ ಥರ ನೀಟಾಗಿ ಎಲೆಯನ್ನು ನೀವು ಸ್ವಲ್ಪ ಬಾಡಿಸ್ಕೋಬೇಕು. ಈ ಥರ ನೀಟಾಗಿ ಬಾಡಬೇಕು ಅದು ನೋಡಿ, ಈ ಥರ ನೋಡಿ, ಇಷ್ಟಾದರೆ ಸಾಕು. ಇದನ್ನು ಒಂದು ಕುಟ್ಟಾಣೆ ಒಳಗೆ ಚೆನ್ನಾಗಿ ಕುಟ್ಬಿಟ್ಟು ದೊಡ್ಡಪತ್ರೆ ಎಲೆಗಳ ರಸವನ್ನು ನಾವು ತೆಗಿಬೇಕು. ಇಲ್ಲಿ ದೊಡ್ಡಪತ್ರೆ ಎಲೆ ರಸ ತುಂಬಾ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಎಲೆನ ಚೆನ್ನಾಗಿ ನಾವು ತಿಳಿಯಾದಂಥ ರಸವನ್ನು ತೆಕ್ಕೋಬೇಕು. 1 ಸ್ಪೂನ್ ರಸ ಆದರೆ ಸಾಕು ಒನ್ ಟೈಮಿಗೆ ಮಕ್ಕಳಿಗೆ. ನೋಡಿ, ಇದಕ್ಕೆ 1 ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ನೀವು ಯಾರಿಗೆ ಶೀತ, ಕೆಮ್ಮು, ನೆಗಡಿ ಮಕ್ಕಳಿಗಾಗಿರುತ್ತೋ ಅವ್ರಿಗೆ ಕುಡಿಸ್ಬಿಟ್ರೆ, ಅಂದರೆ ನಾನಿಲ್ಲಿ ಹೇಳ್ತಾ ಇರೋದು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಬೆಳಗ್ಗೆ 1 ಸ್ಪೂನ್ ಈ ರಸವನ್ನು ಕುಡಿಸಿ, ಮತ್ತು ಸಂಜೆ 1 ಟೈಮ್ ಈ ರಸವನ್ನು ಕುಡಿಸಿ. ಎಷ್ಟು ಬೇಗ ಅವರಿಗೆ ನೆಗಡಿ, ಶೀತ, ಎದೆಯಲ್ಲಿ ಕಟ್ಟಿದ ಕಫ ಎಲ್ಲ ಕಡಿಮೆ ಆಗುತ್ತೆ.
ಇನ್ನು ದೊಡ್ಡವರು ಸಹಿತ ಇದರ ರಸವನ್ನು ತೆಗೆದುಕೊಳ್ಬೋದು. ಅಂದರೆ 2ರಿಂದ 3 ಸ್ಪೂನ್ ರಸವನ್ನು ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ತೆಗೆದುಕೊಳ್ಳುವುದರಿಂದ ಅವರಲ್ಲಿ ಉಂಟಾದ ಕಫ, ಶೀತ, ಜ್ವರ ಬರ್ತಾ ಇರಲಿ ಅದು ಸಹಿತ ಕಡಿಮೆ ಆಗುತ್ತೆ. ಇದನ್ನು ನಾವು ಅವಾಗವಾಗ ಅಪರೂಪಕ್ಕೆ ಇದರ ಗೊಜ್ಜು ಮಾಡ್ಕೊಂಡು ತಿನ್ನೋದು, ಇಲ್ಲ ಇದರ ರಸವನ್ನು ಹಾಗೆ ಬಾಯಲ್ಲಿ ಇದರ ಎಲೆಯನ್ನು ತಿಂತಾ ಇದ್ದರೆ ನಮ್ಮಲ್ಲಿ ಈ ದೊಡ್ಡಪತ್ರೆಯಲ್ಲಿರುವ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶ ಇರುವುದರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ನಮ್ಮಲ್ಲಿ ಒಂದು ಇಮ್ಯುನಿಟಿ ಬೂಸ್ಟ್ ಆಗಲು ಇದು ಹೆಲ್ಪ್ ಮಾಡುತ್ತೆ. ಈ ದೊಡ್ಡಪತ್ರೆ ಎಲೆನ ಈಗ ಚೇಳು ಕಚ್ಚಿದ್ರೆ ಇಲ್ಲ ಯಾವ್ದಾದ್ರು ಇರುವೆಗಳು ಕಚ್ಚಿದ್ರೆ ಅಲ್ಲಿ ನೀವು ಅಪ್ಲೈ ಮಾಡಿದ್ರೆ ಬೇಗ ನೋವನ್ನು ಕಡಿಮೆ ಮಾಡುತ್ತೆ. ಈ ದೊಡ್ಡಪತ್ರೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇರುವುದು ಪ್ರಾರಂಭ ಹಂತದಲ್ಲಿರುವಂಥ, ಅಂದರೆ ಪ್ರೈಮರಿ ಸ್ಟೇಜಲ್ಲಿರುವಂತಹ ಯಾರಿಗೆ ಸೋರಿಯಾಸಿಸ್, ಎಕ್ಸಿಮೋ ಥರ ಅಂದರೆ ರೆಡ್ಡಿಶ್ ಆಗ್ತಾ ಇರುತ್ತೆ, ಎಲ್ಲೋ ಇಚ್ಚಿಂಗ್ ಆಗ್ತಾ ಇರುತ್ತೆ, ಇಲ್ಲ ಅಲರ್ಜಿ ಥರ ಆಗಿರುತ್ತಲ್ಲ, ಅವರು ತಕ್ಷಣ ಈ ದೊಡ್ಡಪತ್ರೆ ಎಲೆಯ ರಸವನ್ನು ಮೈಗೆ ಅಪ್ಲೈ ಮಾಡೋದ್ರಿಂದ, ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿ ಊತ ಕಂಡು ಬಂದಿದ್ರೆ, ಒಂದು ವೇಳೆ ತುಂಬ ಇಚ್ಚಿಂಗ್ ಆಗ್ತಾ ಇದ್ರೆ, ಅಂದರೆ ತುರ್ಕಿ ಆಗ್ತಾ ಇದ್ರೆ ಅದೆಲ್ಲ ಕಂಪ್ಲೀಟಾಗಿ ವಾಸಿಯಾಗತ್ತೆ. ಇನ್ನು ಈ ದೊಡ್ಡಪತ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾ ಒಳ್ಳೆಯದು. ಈ ದೊಡ್ಡಪತ್ರೆಗೆ ಇನ್ನೊಂದು ಹೆಸರು ಮೆಕ್ಸಿಕನ್ ಮಿಂಟ್ ಅಂತಲೂ ಹೇಳ್ತಾರೆ. ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡುವಂತಹ ಗುಣವನ್ನು ಈ ದೊಡ್ಡಪತ್ರೆ ಹೊಂದಿದೆ. ತುಂಬಾ ಇಂಪಾರ್ಟೆಂಟ್. ಯಾರಿಗೆ ಅಸಿಡಿಟಿ ಆಗಿರುತ್ತೆ, ಗ್ಯಾಸ್ ಆಗ್ತಾ ಇರುತ್ತೆ, ತಿನ್ನಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗೋದಿಲ್ಲ ಅಂಥವ್ರು ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ದೊಡ್ಡಪತ್ರೆ ಎಲೆ ಇರುತ್ತಲ್ಲ, ಒಂದೆರಡು ಎಲೆನ ಜಗಿಬೇಕು. ಇಲ್ಲಾಂದರೆ ಈ ದೊಡ್ಡಪತ್ರೆ ಎಲೆಯ ತಂಬುಳಿ ಅಥವಾ ಚಟ್ನಿ ಅಥವಾ ಗೊಜ್ಜು ಈ ಥರ ಎಲ್ಲ ಮಾಡಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಬಂದರೆ ಡೈಜೆಷನ್ ತುಂಬ ಇಂಪ್ರೂವ್ ಆಗುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು 10 ಡೇಸ್ ಆದ್ರೂ ನೀವು ಈ ಮೆಥಡನ್ನು ಫಾಲೋ ಮಾಡಿದ್ರೆ ನಿಮ್ಮಲ್ಲಿ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಹೆಚ್ಚಿಸುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅದರಲ್ಲೂ ಕೆಲವರಿಗೆ ಇರಿಟೇಬಲ್ ಬಬಲ್ ಸಿಂಡ್ರೋಮ್ ಅಂತ ಒಂದು ಇರುತ್ತೆ, ಅಂದರೆ ಚೆನ್ನಾಗಿ ಡೈಜೆಷನ್ ಆಗ್ತಿರೋದಿಲ್ಲ. ಇಂಥ ಪ್ರಾಬ್ಲಮ್ ಇರೋರು ಈ ದೊಡ್ಡಪತ್ರೆ ತಂಬುಳಿ ಅಥವಾ ಚಟ್ನಿ ಅಥವಾ ದೊಡ್ಡಪತ್ರೆನ ಬೆಳಗ್ಗೆ ಎದ್ದು ಜಗಿಯುವುದರಿಂದ, ಅಗಿಯುವುದರಿಂದ ಈ ಥರದ ಪ್ರಾಬ್ಲಮ್ಮಿಂದ ಹೊರಗೆ ಬರ್ಬೋದು. ನಿಮಗೆ ಈ ದೊಡ್ಡಪತ್ರೆಯ ಎಲ್ಲ ರೆಸಿಪಿಗಳು, ಅಂದರೆ ಯಾವ ರೀತಿ ಗೊಜ್ಜು ಮಾಡೋದು, ತಂಬುಳಿ ಮಾಡೋದು, ಚಟ್ನಿ ಮಾಡೋದು, ಎಲ್ಲ ರೆಸಿಪಿಗಳನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜನ ಈ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಇನ್ನು ನಿಮಗೆ ಬಾಯಲ್ಲಿ ಸ್ಮೆಲ್ ಬರ್ತಾ ಇದ್ದರೆ ಈ ದೊಡ್ಡಪತ್ರೆ ಎಲೆನ ತಿಂದರೆ ನಿಮಗೆ ಬಾಯಲ್ಲಿ ಉಂಟಾದಂಥ ಸ್ಮೆಲ್ ಕಡಿಮೆ ಆಗುತ್ತೆ. ಯಾರಿಗೆ ಜಾಯಿಂಟ್ ಪೇಯ್ನ್ ಬರ್ತಾ ಇದ್ದರೆ, ಕೈಕಾಲುಗಳು ಹಿಡಿತಾ ಇರುತ್ತೆ, ಕೆಲವರಿಗೆ ಸೊಂಟ ನೋವು ಬರ್ತಾ ಇರುತ್ತೆ, ಇದಕ್ಕಿದ್ದಂಗೆ ಕೈ ನೋವು ಬರ್ತಾ ಇರುತ್ತೆ, ಕುತ್ತಿಗೆ ನೋವು ಬರ್ತಾ ಇರುತ್ತೆ, ಅಂದರೆ ಕೆಲವೊಮ್ಮೆ ವಾತಕಸ ಅಂತ ಹೇಳ್ತಾರೆ, ಈ ಪಿತ್ತದೋಷದಿಂದನೂ ಉಂಟಾಗತ್ತೆ. ಇಂಥ ಪ್ರಾಬ್ಲಮ್ ಯಾರಿಗಿರುತ್ತೆ ಅವರು ಈ ಥರ ದೊಡ್ಡಪತ್ರೆಯನ್ನು ತಿನ್ನುವುದರಿಂದ ಇಲ್ಲ ಅದರ ಯಾವುದೇ ರೀತಿಯ ಅಡುಗೆಗಳನ್ನು ಮಾಡಿ ಉಪಯೋಗಿಸುವುದರಿಂದ ಈ ಥರ ಎಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಈ ದೊಡ್ಡಪತ್ರೆಯಿಂದ ಇನ್ನೊಂದು ಮುಖ್ಯ ಹೆಲ್ತ್ ಬೆನಿಫಿಟ್ಸ್ ಅಂದರೆ ತುಂಬ ಜನಕ್ಕೆ ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ, ತುಂಬ ದಿವಸದಿಂದನೂ ಅದೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇದ್ದಕ್ಕಿದ್ದಂಗೆ ಏನಾದ್ರು ವಿಷಯ ಕೇಳಿದ ತಕ್ಷಣ ಟೆನ್ಷನ್ ಆಗುತ್ತೆ, ಇಡೀ ದಿವಸ ಆ ಟೆನ್ಷನ್ ಕಡಿಮೆ ಆಗ್ತಿರೋದಿಲ್ಲ, ಒಂಥರ ಆತಂಕ ಆಗ್ತಾ ಇರುತ್ತೆ, ಭಯ ಭಯ ಆಗ್ತಿರುತ್ತೆ. ಈ ದೊಡ್ಡಪತ್ರೆ ಸೊಪ್ಪನ್ನು ನಾವು ತಿನ್ನುವುದರಿಂದ ಈ ಟೆನ್ಷನನ್ನು, ಆತಂಕವನ್ನು ಕಡಿಮೆ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ಈ ದೊಡ್ಡಪತ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇತ್ತೀಚೆಗೆ ತುಂಬ ಇದ್ರ ಬಗ್ಗೆ ಸಂಶೋಧನೆಗಳು ನಡೀತಾ ಇದೆ. ಇವಾಗ ಮಾರ್ಕೆಟಲ್ಲಿ ಈ ದೊಡ್ಡಪತ್ರೆ ಎಲೆ ಆಯಿಲ್ಗಳು ಸಿಗ್ತಾ ಇದೆ. ಮತ್ತು ಇದನ್ನು ಒಣಗಿಸಿ ಇದನ್ನು ಫ್ರೈ ಮಾಡಿ ಇದರ ಪುಡಿ ಸಹಿತ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ದೊಡ್ಡಪತ್ರೆ ನಾವು ಮನೆಯಲ್ಲಿ ಉಪಯೋಗಿಸೋದ್ರಿಂದ ದೊಡ್ಡ ಆಸ್ಪತ್ರೆಗೆ ಹೋಗುವುದನ್ನು, ದೊಡ್ಡ ದೊಡ್ಡ ಕಾಯಿಲೆಗಳು ಬರುವುದನ್ನು ನಾವು ತಪ್ಪಿಸ್ಬೋದು ಅಂತ ಹೇಳಿ. ಮತ್ತು ಇನ್ನೊಂದು ವಿಷಯ ಅಂದರೆ, ಈ ದೊಡ್ಡಪತ್ರೆ ಗಿಡವನ್ನು ನಾವು ಈಸಿಯಾಗಿ ಮನೆಯಲ್ಲೇ ಬೆಳ್ಕೊಬೋದು. ಇದಕ್ಕೆ ಏನು ಹೆಚ್ಚಿಗೆ ನಾವು ಗೊಬ್ಬರ ಹಾಕಬೇಕು ಇಲ್ಲ ಔಷಧಿ ಹೊಡಿಬೇಕು ಅಂತ ಏನಿಲ್ಲ. ನೀರು ಸಹಿತ ತುಂಬ ಕಡಿಮೆ ತಗೊಳುತ್ತೆ ಈ ಎಲೆ. ಮತ್ತು ಇದು ಪರಿಸರವನ್ನು ಸೊಳ್ಳೆಗಳ ಬರದ ಹಾಗೆ ಇದು ತಡೆಗಟ್ಟುತ್ತೆ. ಅಂದರೆ ಇದು ಒಳ್ಳೆ ಘಮಘಮ ಅಂತಿರುತ್ತೆ. ಈ ಗಿಡದ ಸುತ್ತಮುತ್ತ ಸೊಳ್ಳೆಗಳು ಸಹಿತ ಬರೋದಿಲ್ಲ. ತುಂಬಾ ಒಳ್ಳೆ ಗಿಡ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅಮೂಲ್ಯವಾದಂಥ ಲೈಕ್ ಕೊಡೋದು ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.